ಇದೇನು ನೀವು ಸಂಗ್ರಾಮ ಕಲ್ಲು ಎತ್ತೋದೈತಲ್ಲ, ಇದು ಏನು ಸಣ್ಣವ್ರಿದ್ದಂತನೂ ಇದನ್ನು ಇಷ್ಟಪಟ್ಟು ಮಾಡಾಕತ್ತೀರೋ ಏನು ನೀವು ನಡಬರ್ಕ್ ಮಾಡಿದ್ರೋ? ಇದ್ರ ಬಗ್ಗೆ ಸ್ವಲ್ಪ ಜನಕ್ಕೆ ಇತಿಹಾಸ ಸ್ವಲ್ಪ ಹೇಳ್ಬೇಕಣ್ಣ ಇದ್ರ ಬಗ್ಗೆ.
ಇದ್ರ ಬಗ್ಗೆ ಯಾರು ಸರ? ನಾವು ಸಣ್ಣವ್ರ ಕಲಿತ್ ಏನಿಲ್ಲ ರೀ. ಮತ್ತು ಒಂದನೇದು ಇದು ನಮ್ಮ ಬೀಳಗಿ ಒಳಗೆ ನಾವು ಸಂಗ್ರಾಮ ಕಲ್ಲು ನೆಗೆಯೋದ್ರಲ್ಲಿ ಮೊದಲೇನೋ ಹಿರಿಯರು ಒಂದು ಸ್ವಲ್ಪ ಸ್ವಲ್ಪ ನೆಗಿತಿದ್ರತ್ತ. ಆ ನಂತರ ಅದೆಲ್ಲ ನಮ್ಗೆ ಇದೆಲ್ಲ ತಲೆಯಾಗ ಇದ್ದಿರಕ್ಕಿಲ್ಲ ಅವಾಗೆಲ್ಲ. ನಾವು ಇದು ನೆಗ್ಯಾಕತ್ತಿ ಒಂದು 15 ವರ್ಷ ಆಯ್ತು ರೀ. ಇದು ಸ್ಟಾರ್ಟ್ ಮಾಡಿ ನೆಗ್ಯಾಕ 15 ವರ್ಷ ಆದ ನಂತರ ನಮ್ಮ ಪೈಲ ಏನೈತಿ, ಮಾಜಿ ಹಿರಿಯರು ನಮ್ಮಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೆಗೆದಾಡ್ತಿದ್ರು ಬೀಳಗಿ ಒಳಗೆ. ಅದು ಅಷ್ಟಕ್ಕೆ ಎಲ್ಲ ಮುಗಿ ಹೋಗಿತ್ತು. ಮುಗಿ ಹೋದ ತಕ್ಷಣ ಇಕ್ಕಷ್ಟ ಇಲ್ಲಿ ಬಾಜು ಒಂದು ಜಾತ್ರೆಯಾಗ ಕಲ್ಲು ಹೆಂಗಿದ್ದು ನೋಡಿ ನಾವು ಹಂಗೆ ಸುಮ್ಮ ನೋಡಕ್ಕೆ ಹೋಗಿದ್ದೆವು. ನಾವು ಕೂಲಿ ಕೆಲ್ಸಕ್ಕೆ ಹೋದಲ್ಲಿ ಒಂದು ಜಾತ್ರೆಯಾಗ ನೆಗ್ಯಾಕ ಕಟ್ಟಿದ್ರು.
ಎಷ್ಟು ವಯಸ್ಸಿತ್ತು ನಿನಗಲ್ಲಿ ಅವಾಗ?
ಅವಾಗ ಹೋದಾಗ ಒಂದು 20 ವರ್ಷ ಇತ್ತು ರೀ.
ನಿನಗೆ 20 ವರ್ಷ ಇತ್ತು.
ಇಲ್ಲಿ ಮಗ್ಲ ಹಳ್ಳಿಯಲ್ಲಿ ಕೆಲ್ಸಕ್ಕೆ ಹೋಗಿದ್ದೆವು. ನೆಗೆಯಾಡೋದು ಇಡ್ತಿದ್ರು. ನೋಡಕ್ಕೆ ಹೋದಾಗ ತಲೆ ಬತ್ತು. ತಲೆ ಬಂದ ತಕ್ಷಣ ಹೊಳ್ಳಿ ನಾವು ಇಲ್ಲಿ ಗಿರೀಶ್ ತೋಳ್ಮಟ್ಟಿ ಅಂತೇಳಿ, ಗಿರೀಶ್ ಬಾವಿ ಅಂತೇಳಿ ತೋಳ್ಮಟ್ಟಿ ಅವ್ರು ಅನ್ನಾರು. ಇಲ್ಲಿ ಅವರು ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೆಗಿತಿದ್ರು. ಇಲ್ಲಿ ಗಡ್ದಿನ ಪ್ಲಾಟ್ನಾಗ ಅವ್ರು ಕಲ್ಲಿದ್ದು. ಆ ನಂತರ ಅವ್ರು ನಮ್ಗೆ ಪರಿಚಯ ಆದ್ರು. ನಾವು ನೋಡಾಕ ಆ ಥರ ತಲೆ ಬತ್ತಿದು. ಒಮ್ಮೆ ಹಳ್ಳಿ ಒಳಗೆ ನೋಡಿದ ತಕ್ಷಣ ಇಲ್ಲಿ ನೆಗಿತಾರಲ್ಲ ಅನ್ನಾರ ಗಿರೀಶ್ ಬಾವಿ ಅಂತೇಳಿ, ಅವ್ರನ್ನ ಹಂಗೆ ಅವ್ರ ಕಡೆ ಒಂದು ಸ್ವಲ್ಪ ಸ್ವಲ್ಪ ನೋಡಿದ್ಗಳೇನ ಅವ್ರದ್ದು ಪರಿಚಯ ಆದ್ರು ನಮ್ಗೆ. ಪರಿಚಯ ಆದ ನಂತರ ನಾವು ಸ್ವಲ್ಪ ಸ್ವಲ್ಪ ಇದಕ್ಕೆ ನೆಗಿಬೇಕಂತೇಳಿ ಟ್ರೈ ಮಾಡಾಕತ್ತಿದ್ದೆವು. ಆಲ್ರೆಡಿ ಆವಾಗ ಏಜೆಲ್ಲ 20 ವರ್ಷ ಆಗಿದ್ದು. ನೆಗಿಬೇಕಂತ ಟ್ರೈ ಮಾಡಾಕತ್ತಿದ್ದೆವು. ನೆಗಿದು ನೆಗಿದು ನಾವು ಹಾಗೆ ಇದ್ರ ಬಳಗೆ ಒಂದು ಸ್ವಲ್ಪ ಆಸಕ್ತಿ ಜಾಸ್ತಿ ಆಕೈತೆ ನಮ್ಗೆ. ನೆಗಿಬೇಕಂತ ನೆಗಿಬೇಕಂತ ಜಾಸ್ತಿ ಆದ ನಂತರನ ನಾವು ಒಂದು 2-3 ವರ್ಷ ಅಷ್ಟೇ ಸ್ವಲ್ಪ ಸ್ವಲ್ಪ ನೆಗೆದೆವು. ನೆಗ್ಯಾನ ಎಲ್ಲ ಮಾಜಿ ಪೈಲ್ವಾನ್ರೆಲ್ಲ ನಮ್ಮ ಕರ್ನಾಟಕದ ಒಂದು ಎಲ್ಲರ ಇದನ್ನು ನೆಗಿಬೇಕಂತೇಳಿ ನಮ್ಗೆ ಏನು ತಲ್ಯಾಗ ಬಂದ ತಕ್ಷಣನ ಪ್ರತಿಯೊಂದು ಎಲ್ಲೆಲ್ಲಿ ಊರುಗಳಾಗ ಇರ್ತಾವೆ ನಮ್ಗೆ ಹಿಂಗೆ ಏನಾರ ಇಂಥಲ್ಲಿ ಇದಾವಪ್ಪ ನೆಗ್ಯಾಡಪ್ಪ ಅಂತಂದ್ರೆ ನಾವು ಏನು ಮಾಡಾಕತ್ತಿದ್ದೇವೆ, ಅವಾಗ ಕೂಲಿ ಕೆಲ್ಸಕ್ಕೆ ಹೋಗೋದು ಬಿಡೋದು. ಇಂಥವು ಅದಾವಪ್ಪ ಅಂದ್ರೆ ನಾವು ಕೈಲಿದ್ದ 500-600 ಖರ್ಚು ಮಾಡ್ಕೊಂಡು ಅಲ್ಲಿ ಎಲ್ಲೇ ಒಂದು 50-60 ಕಿಲೋಮೀಟ್ರ್ ಇದ್ದರೂ ಕರೆ ನೋಡಾಕ ಆ ಥರ ಇದ್ರ ಮ್ಯಾಗಿನ ಹಂಬಲ ಜಾಸ್ತಿ ಆಕೈತಿ. ನೋಡಾಕ ಹೋಗೋದು, ಆ ಕಣ್ದಾಗ ನೋಡಿದ್ಗಳೇ ಅವ್ರನ್ನೆಲ್ಲ ಪೈಲ್ವಾನ್ರ ಫುಲ್ ದಟ್ಟಮಸ್ಟಾಗಿ ಬಲಿಷ್ಠವಾದಂಥ ಬಾಡಿ, ಅವ್ರ ಕಟ್ಟಮಸ್ತಾದಂಥ ಬಾಡಿಯನ್ನು ನೋಡಿ ನಮಗೂ ಈ ಥರ ಆಗಬೇಕಲ್ಲ, ನಾವು ತಿನ್ನಬೇಕಲ್ಲ ಎಲ್ಲ. ನಮಗೆಲ್ಲ ಅವಾಗ ಈಗ ವೇಟ್ ಎಲ್ಲ ಬರೀ ಒಂದು 50-55 ಕೆಜಿ ವೇಟ್ ಇದ್ದೇವೆ ನಾವು ಆಗಿನ ಟೈಮ್ದಾಗ.
2012ರಾಗ.
2012.
2012ರಾಗ 55 KG ತೂಕ ಇತ್ತು ನಮ್ಮದು.
ಹ್ಞೂ ಹ್ಞೂ
ನಾವು ಕೂಲಿ ಕೆಲ್ಸಕ್ಕೆ ಹೋಗಿದ್ದೆವು. ಎಲ್ಲ ಭಾಳ ಬಡತನ ಸ್ಥಿತಿ ಐತಿ. 1 ಎಕರೆ ಹೊಲ ಇಲ್ಲ, 1 ಎಕರೆ ಹೊಲ ಇಲ್ಲ, ಮತ್ತು ದುಡಿಲಾರ್ದೆ ನಮಗೆ ಹೊಟ್ಟೆ ತುಂಬಲ್ಲ.
ಹ್ಞೂ ಹ್ಞೂ
ಏನೋ ಹೊತ್ತೊಂಡ್ರು ಒಬ್ರ ಕೈಯಾಗ ಕೂಲಿ ಕೆಲಸ ಮಾಡೇ ದುಡಿಬೇಕಾ.
ಹ್ಞೂ
ಆ ಟೈಮ್ ನಾವು ಅಲ್ಲಿ ನಾವು ಕೂಲಿ ಕೆಲಸ ಒಂದಿನ ದುಡಿದು ಬಿಟ್ಟು 500 ರೂಪಾಯಿ ಒಂದು 500-600 ಖರ್ಚು ಮಾಡ್ಕೊಂಡು ಬೇರೆ ಊರಿಗೆಲ್ಲ 100 ಕಿಲೋಮೀಟ್ರ್ ಗಂಟ್ಲೇನು ಹೋಗಿ ನಾವು ನೋಡಾಕ ತಲೆ ಹೋಗಿ ಅವ್ರನ್ನೆಲ್ಲ ಪೈಲ್ವಾನ್ರು ಆ ಥರ ಇರೋದು ನೋಡಿ ನಾವು ಈ ಥರ ತಿನ್ನಬೇಕಲ್ಲ, ನಾವು ಈ ಥರ ಆಗಬೇಕಲ್ಲ ಆಕತ್ತನೋ ಹೀಗೆಲ್ಲ ಆ ಪೈಲ್ವಾನ್ರು ಸ್ವಲ್ಪ ಪರಿಚಯ ನಾವು ಕೇಳ್ಕೊಂಡಾಗ ನೀವು ಹೀಗೆ ತಿನ್ನಬೇಕಪ್ಪ, ಹೀಗೆ ಇರಬೇಕು, ಇದೇ ಥರ ನೀವು ಮಾಡಿದ್ರೇ ನೀ ಈ ಥರ ಸಕ್ಸಸ್ ಹಾಕಿರಿ ಇದ್ರಾಗ ಅಂತ ಅವ್ರು ಒಬ್ಬರ ನಮ್ಮ ಮಾಜಿ ಪೈಲ್ವಾನ್ರು ಪರಿಚಯ ಮಾಡ್ಕೊಂಡು ಹೇಳಿದ್ರು ನಮ್ಗೆ ಅನುಭವ.
ಹ್ಞೂ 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 ಹ್ಞೂ
ಹೇಳಿದ ತಕ್ಷಣ ನಾವು ಅವ್ರದ್ದೇನು ಹೇಳಿದ ತಕ್ಷಣ ಅವ್ರ ರೂಟೀಷನ್ ನಾವು ಫಾಲೋ ಮಾಡಕತ್ತಿದ್ದೆವು.
ಹ್ಞೂ ಹ್ಞೂ
ಫಾಲೋ ಮಾಡಿದ ತಕ್ಷಣ ನಮಗೂ ಒಂದು ಸ್ವಲ್ಪ ಇದ್ರ ಬಗ್ಗೆ ಆಸಕ್ತಿ ಜಾಸ್ತಿ ಆಯಿತು.
ಹ್ಞೂ
ಒಂದು ಸ್ವಲ್ಪ ದುಡಿಯೋದು ಮತ್ತು ಆದಷ್ಟು ಕಷ್ಟಪಟ್ಟು ಯಾವುದೂ ಚಟ ಮಾಡಲಾರ್ದ ನಾವು ಅಂಥ ಇಂಥ ಏನು ಚಟ ಮಾಡಲಾರ್ದ ಆದಷ್ಟು ಕಷ್ಟಪಟ್ಟು ಏನೋ ನಾವು ಅಂಥ ಇಂಥ ನಮ್ಮ ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು, ಬಾಡಿಗೆ ಶರೀರಕ್ಕೆ ಚಲೋ ಇರುವಂಥ ಆಹಾರವನ್ನು ಮೇಂಟೈನ್ ಮಾಡ್ಕೋತ ಬಂದ ತಕ್ಷಣ ಇದನ್ನು ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಾಕತ್ತಿದ್ದೆವು.
ಹ್ಞೂ ಹ್ಞೂ ಹ್ಞೂ
ಇದ್ರಾಗ ನಾವು ಇಂಪ್ರೂವ್ನ ಆಗಾಕತ್ತಿದ್ದೆವು ಹಾಗೆ.
ಹ್ಞೂ ಇಂಪ್ರೂವ್ ಅಂದ್ರೆ ಹೆಂಗಣ್ಣ ಈಗ?
ಇದ್ರಾಗ ನಾವು ದಬಾಸಿ ಇದ್ರಾಗ ಮೇಯಾಗ ಬರಾಕತ್ತಿದ್ದೆವು.
ಹ್ಞೂ
ಈಗ ಫಸ್ಟ್ ಎಲ್ಲ 55 KG ನನ್ನ ವೇಟ.
ಹ್ಞೂ
ನಾ ವರ್ಕೌಟ್ ಮಾಡ್ಕೋತ ಕಲ್ಲು ನೆಗೀತ ದಿನ ಡೈಲಿ 2 ಟೈಮ್ ಡೈಲಿ ಪ್ರಾಕ್ಟೀಸ್ ಮಾಡ್ಕೋತ ನಾವು ತೂಕ ಜಾಸ್ತಿ ಮಾಡ್ಕೊಂಡು ನಾವು ಬಾಡಿ ದಟ್ಟಮುಷ್ಟಾಗಿ ಮಾಡ್ಕೋತ ಬರೋಕೆ ನಮ್ಮ ಕಲ್ಲು ಜಾಸ್ತಿ ವಜ್ಜೆ ನೆಗ್ಯಾಕತ್ತಿದ್ದು.
ಹ್ಞೂ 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 ಫಸ್ಟ್ 2 KGದು ಎಬ್ಸಿ ನಾನು
ಮೊದಲು ಸ್ವಲ್ಪ ನೆಗಿತಿದ್ದು. ಫಸ್ಟ್ ನಾ 50 KGದ ಸ್ಟಾರ್ಟ್ ಮಾಡೀನಿ ರೀ. ಹಾಂ, 50 KG last.
50 KG.
ಅವಾಗ 50 KG ನೇಬೇಕಾದ್ರೆ ರಾಮ ಕತ್ತಿ ಕರ್ದು ಅಂದ್ರೆ ನಮ್ಗೆ ರಗಡ ಮಿಕ್ಕಿ ಬಿಡ್ತಿತ್ತು.
ಹ್ಞೂ ಹ್ಞೂ
ಕಸು ಪವರ್ ಕಮ್ಮಿ ಇತ್ತು.
ಹ್ಞೂ
ಆನಂತರ ನಾವು ಅಷ್ಟೆಲ್ಲ ತಾಕತ್ತು ಮಾಡ್ಕೊಂಡು ಅದು ಬಲಿಷ್ಠವಾಗಿ ನಾವು ಬಾಡಿಯನ್ನು ಬೆಳೆಸ್ಬೇಕಾದ್ರೆ ಭಾಳ ಕಷ್ಟಪಟ್ಟು ಬೆಳೆಸಿ 5-6 ವರ್ಷಗಟ್ಟಲೆ ನಾವು ಮ್ಯಾಗ ಇಷ್ಟೆಲ್ಲ ನಾವು ವಜ್ಜಿನಿಗೆ ನಾವು ಈಗ ಇಡೀ ನಮ್ಮ ಕರ್ನಾಟಕದಾಗ ನಾವು ಬೇಕಾದಲ್ಲಿ ಹೋದ್ರು ಪ್ರೈಸ್ ಮಾಡಿಲ್ಲ, ಎಂದೂ ಬಂದಿಲ್ಲ ನಮ್ಮ ಮನೆಗೆ.
ಹ್ಞೂ ಯಾ ನೀವುನಾ?
ಹಾಂ, ಒಂದು ಒಟ್ಟು ಪ್ರೈಸ್ ಮಾಡಿಲ್ಲ, ಅಷ್ಟೇ ಬಂದಿಲ್ಲ.
ಹ್ಞೂ
ಒಂದು 2-3 ವರ್ಷ ಕಷ್ಟಪಟ್ಟು 2015-16ರಾಗಿಂದ ಪ್ರೈಸ್ ಮಾಡಾಕತ್ತೀವಿ ನಾವು.
ಹ್ಞೂ
ಇನ್ನೋರಿಗೆ ಆದರೂ ಒಂದು ಹಳ್ಳಿ ಒಳಗೆ ಹೋದ್ರೆ ಒಂದು ಪ್ರೈಸ್ ಮಾಡಲ್ಲ, ಇನ್ನೋರಿಗೆ ಮನೆಗೆ ಬಂದಿಲ್ಲ.
ಬಂದಿಲ್ಲ.
ಹಾಂ,
ಈಗ ನಿಮಗೆ ಯಾವ ಹೆಸರಲ್ಲೇ ನಿಮ್ಮನ್ನ ಆಲ್ಮೋಸ್ಟ್ ಗುರುಸ್ತಾರಣ್ಣ ಈಗ ಎಲ್ಲಿರ ಹಳ್ಳ್ಯಾಗ ಗಿಳ್ಳ್ಯಾಗ ಹೋದ್ರಂದ್ರೆ ಮಾಡಿದ್ರಂದ್ರೆ?
ಈಗ ಹಳ್ಳ್ಯಾಗಂದ್ರೆ ನಮ್ಮದಂತೂ ಅಡ್ಡ ಹೆಸ್ರು ಸಂಗಪ್ಪ ಕೊಂತಿಕಲ್ ಸಾಕಿನ ಬೀಳಗಿ ಅಂತ ಹೆಸರು ಕೊಡ್ತೇವೆ ನಾವು.
ಹಾಂ ಹ್ಞೂ
ಬಾಗಲಕೋಟೆ ಜಿಲ್ಲಾದವರು, ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಸಂಗಪ್ಪ ಕೊಂತಿಕಲ್ ಅಂತ ಹೆಸರು ಕೊಡ್ತೇವೆ ಎಲ್ಲಿ ಹೋದರೂ ಪ್ರತಿಯೊಂದು.
ಹ್ಞೂ
ನಾವು ಇಡೀ ಸದ್ಯಕ್ಕಂದ್ರೆ ಈಗ ಅಭಿಮಾನಿಗಳು ಒಂದೊಂದು ಊರಾಗ ನಮ್ಗೆ ನಾವು ಒಂದೊಂದು ಊರಿಗೆ ನಾವು ಕಾರ್ಯಕ್ರಮಕ್ಕೆ ಕಲ್ಲು ನೆಗೆಯುವಲ್ಲಿ ಹೋಗಾಕತ್ತಿ ಒಂದೊಂದು ಊರಿಗೆ ಒಂದು ಎಲ್ಲ ಕಡೆ ನಮ್ಮ ಕರ್ನಾಟಕದಾಗ ಇದನ್ನು ಭಾಳ ಅಂದ್ರೆ ಭಾಳ ಸದ್ಯಕ್ಕೆ ಆಲ್ರೆಡಿ ಭಾಳ ಚಾಲ್ತಿ ಐತಿ ಅದು.
ಹ್ಞೂ ಹ್ಞೂ ಹ್ಞೂ
ಈ ಸಂಗ್ರಾಮ ಕಲ್ಲು ನೆಗೆಯೋದು ಅಂದ್ರೆ ಈ ಸದ್ಯಕ್ಕೆ ನಮ್ಮ ಕರ್ನಾಟಕದಾಗ ಹೈಯೆಸ್ಟ್ ಈಗ.
ಹ್ಞೂ
ಇದ್ರದ್ದು ಭಾಳ ಅಂದ್ರೆ ಭಾಳ ಅಭಿಮಾನ ಐತಿ ಎಲ್ಲ ಕರ್ನಾಟಕ ಜನದಕ್ಕೆ. ಪ್ರತಿಯೊಂದು ಜಾತ್ರೆಯಾಗೂ ಮೊದಲಿದ್ದ ಜಾತ್ರೆಗಳು ಇಟ್ಕೊತ ಬಂದು ನಾ ಒಂದೊಂದು ಊರಿಗೆ 10-10 ವರ್ಷ ಕಲ್ ನೇಯಾಕೆ ಹೋಗೀನಿ.
ಹ್ಞೂ.
10-10 ವರ್ಷ ಕಲ್ ನೇಯಾಕೆ ಹೋದ್ರು ಅವರೆಲ್ಲ ನಮಗೆ ಊರು ಮಂದಿ ಎಲ್ಲ ಪರಿಚಯ.
ಹ್ಞೂ. ಒಟ್ಟು ಸಂಗಪ್ಪ ಕೊಂತಿಕಲ್ ಬಂದು.
ಹಾಂ, ಸಂಗಪ್ಪ ಕೊನ್ನ ಕೊಂತಿಕಲ್ ಬರ್ತಾರೆ, ಸಂಗಪ್ಪನಾರು ಬರ್ತಾರೆ, ಸಂಗಪ್ಪ ಬೀಳಗಿ ಪೈಲ್ವಾನ್ ಬರ್ತಾನೆ.
ಹ್ಞೂ. ಹ್ಞೂ. ಹ್ಞೂ.
ಅದು ಇರೋ ಮಟನು ನಮ್ಮ ಕನ್ನಡದಾಗ ಹೋದ್ರೆ ಒಂದು ಕ್ರೇಜ್.
ಹ್ಞೂ.
ಹಾಂ, ಮತ್ತು ನಾವು ಅಷ್ಟೆಲ್ಲ ನೆಗೆದೇವು, ನಾವು ಅಲ್ಲೆಲ್ಲ ಜನಕ್ಕೆ ಪರಿಚಯ. ಅವ್ರು ಆ ಊರು ತಕ್ಕಂಥ ಒಂದು ಊರಾಗ ಬೇರೆ ಬೇರೆನೂ ಹೆಸರು ಒದರ್ತಿರ್ತಾರೆ.
ಹ್ಞೂ. ಹ್ಞೂ. ಆ ಟೈಪ್ ಇರ್ತದೆ.
ಅಭಿಮಾನಿಗಳು ಒಂದು ಊರಾಗ ಒಂಥರ ಹೆಸರು ಒದರ್ತಿರ್ತಾರೆ ಅವ್ರವ್ರು ಇಷ್ಟಪಟ್ಟಂತ.
ಹ್ಞೂ.
ಒಂದು ಏನೋ ಒಂದು ಅವ್ರ ಅಭಿಮಾನಕ್ಕಾಗಿ ಒಂದು ಏ ಬೀಳಗಿ ಹುಲಿ ಬಂದಂತ ಒದರ್ತಾರೆ, ಏ ಬೀಳಗಿ ಪೈಲ್ವಾನ್ ಚಲೋ ಅದ ಅಂತ ಒದರ್ತಾನೆ, ಸಂಗಪ್ಪ ಕೊಂತಿಕಲ್ ಚಲೋ ಪೈಲ್ವಾನ್ ಅಂತ ಅವ್ರ ಅಭಿಮಾನ ತಕ್ಕಂಥ ಒಂದು ಊರಾಗ ನಮ್ಗೆ ರಗಡ್ ಪ್ರೋತ್ಸಾಹ ಮಾಡ್ಯಾರ.
ಹ್ಞೂ. ಈ ಸಂಗ್ರಾಮ ಕಲ್ಲು ಎತ್ತುರ್ತವಾಗ ನೀವು ಯಾವ್ಯಾವ ದೂರ ದೂರ ಯಾವ್ಯಾವ ಊರು ಹೋಗಿ ಬಂದಿರಣ್ಣ?
ನಾವು ದೂರ ಅಂದ್ರೆ ಸಾಂಗ್ಲಿ, ಹುಬ್ಬಳ್ಳಿ, ಧಾರವಾಡ, ನಮ್ಮ ಉತ್ತರ ಕರ್ನಾಟಕದಾಗ ಹೈಯೆಸ್ಟ್.
ಹ್ಞೂ. ಹ್ಞೂ.
ನಮ್ಮ ಉತ್ತರ ಕರ್ನಾಟಕದಾಗ ಜಾಸ್ತಿ ಇರೋದು ಇದು.
ಹ್ಞೂ.
ಗುಂಡು ಕಲ್ಲು ಎತ್ತುದ್ರಾಗಿರಲಿ, ಮತ್ತು ಇದು ಸಂಗ್ರಾಮ ಕಲ್ಲು ಸಿಡಿ ಹೊಡಿಯೋದ್ರಾಗಿರಲಿ, ನಮ್ಮ ಉತ್ತರ ಕರ್ನಾಟಕದಾಗೇ ಜಾಸ್ತಿ ಇದ್ದಿದ್ದಂದ್ರೆ ಕಾರ್ಯಕ್ರಮ ಹಳ್ಳಿ ಕ್ರೀಡಾಪಟು ಒಳಗೆ, ಗ್ರಾಮೀಣ ಕ್ರೀಡಾಪಟು ಒಳಗೆ ಹೈಯೆಸ್ಟ್ ಅಂದ್ರೆ ಗುಂಡು ಕಲ್ಲು ಎತ್ತೋದು, ಸಂಗ್ರಾಮ ಕಲ್ಲು ಎತ್ತೋದು.
ಹ್ಞೂ. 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 ಇವೆಲ್ಲ ಹೋಗಿ ಬಂದೀನಿ.
ಹಾಂ, ಇವೆಲ್ಲ ಮಹಾರಾಷ್ಟ್ರ, ನಮ್ಮ ಇಡೀ ಉತ್ತರ ಕರ್ನಾಟಕದಾಗ ಎಲ್ಲ ಪ್ರತಿಯೊಂದು ಹಳ್ಳಿನೂ ಎಲ್ಲಿ ಹೋದ್ರೂ ನಾವು ಬಿಟ್ಟಿಲ್ಲ.
ನೀ ಸಣ್ಣ ಇದ್ದಾಗ ಅಂದ್ರೆ ಒಂದು 20 ವರ್ಷನ್ಯಾಗ ಕಲ್ಲು ಎತ್ತಿ ಆಗಿತ್ತು ಅಂತ ಹೇಳಿದ್ನ್ಯಾ.
ಹಾಂ,
ಅವಾಗ ಎತ್ತಿ ಮುಂದೆ ನಿನ್ನ ಕೈಗೆ ಎಲ್ಲ ಬ್ಯಾನ್ ಆಗಲಿಲ್ಲ, ಮತ್ತು ಮನ್ಯಾಗ ಬಂದು ನಿನಗೆ ತ್ರಾಸ ಏನು ಆಗಲಿಲ್ಲಣ್ಣ?
ನಾವು ನೋಡಿರಿ, ನಾವು ನಮ್ಮ ತಾಯಿ ತಂದೆ ಆಶೀರ್ವಾದ ಒಂದನೇದು.
ಹ್ಞೂ. ಹ್ಞೂ.
ಎರಡನೇದನ ಇಲ್ಲಿ ನಂದಿ ಲಕ್ಕಮ್ಮ ನಮ್ಮದ, ನಮ್ಮ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಬೀಳಗಿ ನಮ್ಮೂರು.
ಹ್ಞೂ.
ನಮ್ದು ಓಣಿ ನಂದಿನಗರ.
ಹ್ಞೂ.
ನಾವು ನಂದಿನಗರ ಕಾಟಕ್ರೋಣಿ, ನಮ್ದು ನಂದಿನಗರ ಬತ್ತು ಕಾಟಕ್ರೋಣಿ ಎಲ್ಲ ಒಂದೇ ಓಣಿ ಇದು.
ಹ್ಞೂ. ಹ್ಞೂ.
ನಾವು ನಂದಿನಗರದಾಗ ಇರೋದು.
ಹ್ಞೂ.
ನಂದಿನಗರದಾಗ ಲಕ್ಕಮ್ಮ ಮಾಯಮ್ಮ ದೇವರ ಆಶೀರ್ವಾದ.
ಹ್ಞೂ.
ನಾ ಅದೇ ಜಾಗದಾಗ ಪ್ರಾಕ್ಟೀಸ್ ಮಾಡ್ತೀನಿ ಇಲ್ಲೇ ಎಲ್ಲ.
ಹ್ಞೂ. ಮೊದ್ಲಿಂತನೂ ಆತು ಅಲ್ಲೇ ಅದೇ ಜಾಗದಾಗ ಮಾಡಾಯ್ತೇನ?
ಹಾಂ, ನಾವು ಪ್ರಾಕ್ಟೀಸ ಈಗ ನಾ ಏನು ಫಸ್ಟ್ ಏನು ಗಿರೀಶ್ ಬಾವಿ ಅಂತೇಳಿ ಗಡ್ದಿನ್ಯಾಗ ನೆಗಿತಿದ್ರು, ಅಲ್ಲಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಒಂದು ಸ್ವಲ್ಪ ತಲ್ಯಾಗ ತೊಗೊಂಡೆವು.
ಹ್ಞೂ. ಹ್ಞೂ.
ಆ ನಂತರ ನಾವು ಸಪ್ರೇಟ್ ನಾವು ನಮ್ಮ ಊರಾಗ ಒಂದು ಕಲ್ಲು ಇದ್ರಾಕ ಒಂದು ಕಲ್ಲು ಇಲ್ಲ ರೀ, ಇವು ಸಂಗ್ರಾಮ ಕಲ್ಲು ಹಿಡಿಯು ಒಂದು ಕಲ್ಲು ಇದ್ದಿದ್ದಿಲ್ಲ.
ಹ್ಞೂ. ಹ್ಞೂ.
ನಮಗೊಬ್ರು ಪಾಪ ಇವೆಲ್ಲ ಹುಡುಗ ಚಲೋ ಅದಾನ, ಭಾಳ ಬಡತನ ಸ್ಥಿತಿ ಒಳಗೆ ಅದಾನ, ಈ ಹುಡುಗ ಚಲೋ ನೆಗಿತಾನ, ಅವ್ಗೆ ಸಹಾಯ ಮಾಡ್ಬೇಕಂತೇಳಿ ಒಂದು ಮಿನಿಮಮ್ ಅಂದ್ರೆ ಒಂದು ಆಗಿನ ಟೈಮ್ದಾಗ 2012-13ರಾಗ ಒಂದು 1.5 ಲಕ್ಷ ರೂಪಾಯಿ ಕಲ್ಲು ಸಂಗ್ರಾಮ ಕಲ್ಲು ಅವ್ರದ್ದು ಒಂದು ಸಟ್ಟ ಇತ್ತು ರೀ.
ಹ್ಞೂ. ಹ್ಞೂ. ಹ್ಞೂ.
ಒಂದು ಏಕ ಸಾಲು ಒಂದು ಸಟ್ ಇತ್ತು ಅವ್ರದ್ದು. ನಮ್ಮ ಕಡೆ ಕಲ್ಲು ಇಲ್ಲ ರೀ ಅಂದೆ.
ಹ್ಞೂ. ಹ್ಞೂ.
ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀಯಪ್ಪ? ಇಲ್ಲ, ನಮ್ಮ ಕಲ್ಲು ಇಲ್ಲ ರೀ ನಮ್ಮ ಕಡೆ ಒಂದು ಅಂದೆ.
ಹ್ಞೂ.
ನಾ ಕೊಡಿಸ್ತೀನಿ, ನೀ ಎಷ್ಟು ದಿನ ಪೈಲ್ವಾನ್ಗಿರಿ ಮಾಡ್ತಿ ಮಾಡು, ಆ ನಂತರ ನಮ್ಮ ತಂದು ಕಲ್ಲು ನಮ್ಗೆ ಕೊಡತ್ತಂದಾಗ ಅವ್ರು ಒಂದು ಸಟ್ಟ ಕಲ್ಲು ನಮಗೆ ನಾನು ಕೊಟ್ಟು ಕಳ್ಸ್ಯಾರ ರೀ.
ಹ್ಞೂ. ಹಾಂ, ಅವು ಈಗೇನು ನೀನು ಐತಿಯಲ್ಲ ಅವ ಕಲ್ಲನ ಅಲ್ಲ?
ಹಾಂ, ಅಲ್ಲಿದ್ದೇನೆ ತಂದು ನಮ್ಮ ಇಲ್ಲಿ ನಂದಿ ಲಕ್ಕಮ್ಮ ದೇವಿ ಗುಡಿ ಮುಂದೆ ಅಲ್ಲೇನು ಆ ಮೆಟ್ಟದಾಗ ಹೋದೆವು ನಾವು.
ಹ್ಞೂ. ಹ್ಞೂ.
15 ವರ್ಷ ಕಲ್ಲು ಯಾಕೈತಿ.
ಹ್ಞೂ.
ಆ ದೇವ್ರ ಆಶೀರ್ವಾದದಿಂದ ನಮ್ಗೆ ಏನಾದರೂ ಇನ್ನವ್ರಿಗಾದರೂ ಹೇಳ್ಕೊಳ್ಳೋಷ್ಟು ನಮ್ಗೆ ಏನೇನು ನೋವಿಲ್ಲ. ಆ ದೇವ್ರ ಆಶೀರ್ವಾದ, ಆ ದೇವ್ರ ಜಗದಾಗ ನೆಗಿತೇವೆ ನಾವು.
ಇಲ್ಲ. ಹ್ಞೂ. ಹ್ಞೂ.